ಇನ್ನು ಈ ನಾಯಕತ್ವ ಸಂಘರ್ಷದ ಮಧ್ಯೆ ಸ್ವಕ್ಷೇತ್ರದಲ್ಲಿ dcm dk shivakumar ಪೂಜೆ ಮಾಡಿದ್ದಾರೆ. ಕನಕಪುರದಲ್ಲಿ ಕೆಂಕೇರಮ್ಮ ದೇವಸ್ಥಾನದಲ್ಲಿ ಡಿಕೆಶಿ ವಿಶೇಷ ಪೂಜೆ. ಕೆಂಕೇರಮ್ಮ ದೇವಿಗೆ ಪೂಜೆ ಸಲ್ಲಿಸಿ ಈಡಗಾಯ ಹೊಡೆದಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸದಾಶಿವನಗರದ ಮನೆಯ ಹೆಸರು ಕೆಂಕೇರಿ, ಅಂದ್ರೆ ಅವರ ಊರಿನ ದೇವಿಗೆ ಪೂಜೆ ಸಲ್ಲಿಸಿದ್ದಾರೆ. ಈ ವೇಳೆ ಕಾರ್ಯಕರ್ತರು ಮುಂದಿನ ಸಿಎಂ ಡಿಕೆಶಿ ಅಂತ ಘೋಷಣೆಗಳನ್ನ ಕೂಗಿದ್ರು.
ಮುಂದಿನ ಮುಖ್ಯಮಂತ್ರಿ dk shivakumar ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ dk shivakumar ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ dk shivakumar ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ dk shivakumar ಸಾಹೇಬ್ರಿಗೆ.
ಕೆಂಕೇರಮ್ಮ ದೇವಿಯ ಹೆಬ್ಬಾಗಿಲಿನಲ್ಲಿ ಈಡಗಾಯಿ ಒಡೆದಿದ್ದನ್ನ ನೋಡಿದ್ರಿ. ಈಡಗಾಯಿ ಒಡೆದು ನಿಂಬೆ ಹಣ್ಣಿನ ಇಳಿ ತೆಗೆದ್ರು dk shivakumar ಅವರಿಗೆ. ಎರಡು ಈಡಗಾಯಿ ಹೊಡೆದು ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಂಡ್ರು. ಇನ್ನೊಬ್ಬರು ನಿಂಬೆ ಹಣ್ಣಿನ ಇಳಿ ತೆಗೆದ್ರು. ಬೆಂಬಲಿಗರು ಮುಂದಿನ ಸಿಎಂ ಡಿಕೆ ಶಿವಕುಮಾರ್ಗೆ ಜೈ ಅಂತ ಘೋಷಣೆಗಳನ್ನ ಕೂಗಿದ್ರು.
ಶಿವಕುಮಾರ್ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ dk shivakumar ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ dk shivakumar ಸಾಹೇಬ್ರಿಗೆ.
ಇನ್ನು ಇದರ ನಡುವೆ ನನ್ನನ್ನ ಮುಖ್ಯಮಂತ್ರಿ ಮಾಡಿ ಅಂತ ನಾನೇನ್ ಕೇಳಿಲ್ಲ ಅಂದಿದ್ದಾರೆ dk shivakumar. ಇದು ಐದಾರು ಜನರ ಮಧ್ಯ ಆದ ಗುಟ್ಟಿನ ವಿಷಯ. ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ dcm dk shivakumar ಮಾತಾಡಿದ್ದಾರೆ. ಐದಾರು ಜನರ ಮಧ್ಯದ ಮಾತಿನ ಬಗ್ಗೆ ನಾನು ಬಹಿರಂಗವಾಗಿ ಏನೂ ಹೇಳೋದಿಲ್ಲ, ನಾನು ಆತ್ಮಸಾಕ್ಷಿ ನಂಬಿದ್ದೀನಿ, ಆತ್ಮಸಾಕ್ಷಿಯಂತೆ ಕೆಲಸ ಮಾಡ್ತೀನಿ ಅಂತ ಮತ್ತೊಂದು ಸಲ ಆತ್ಮಸಾಕ್ಷಿಯ ವಿಷಯ ಮಾತಾಡಿದ್ದಾರೆ ಡಿಕೆಶಿ. ಪಕ್ಷಕ್ಕೆ ಮುಜುಗರ ತರೋದಕ್ಕಿಷ್ಟ ಇಲ್ಲ, ದುರ್ಬಲ ಮಾಡಲ್ಲ ಅಂದಿದ್ದಾರೆ.
ಸಿದ್ದರಾಮಯ್ಯ ಅವರು ಈಗಾಗಲೇ 7.5 ವರ್ಷ ಸಿಎಂ ಆಗಿದ್ದಾರೆ. ಇನ್ನು ಮುಂದಿನ ಬಜೆಟ್ ಮಂಡನೆ ಮಾಡ್ತೀನಿ ಅಂತಾನು ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ 2028ರ ಗುರಿ ನೋಡ್ತಾ ಇದ್ದೀವಿ ಅಂತ ಡಿಸಿಎಂ ಡಿಕೆಶಿ ಮಾತಾಡಿದ್ದಾರೆ.
ನನಗೆ ನಾನು ಚೀಫ್ ಮಿನಿಸ್ಟರ್ ಮಾಡಿ ಅಂತಲೂ ನಾನು, ಇದು ನಮ್ಮ 5-6 ಜನದ ಗುಟ್ಟಿನ ವ್ಯಾಪಾರ. ನಾನು ಇದನ್ನು ಬಹಿರಂಗ ನಾನು ಮಾತಾಡೋದು. ನಾನು ನಂಬಿರೋದು ನಮ್ಮ ನಮ್ಮ ಆತ್ಮಸಾಕ್ಷಿ. ನಮ್ಮ ಆತ್ಮಸಾಕ್ಷಿಲಿ ನಾವೆಲ್ಲ ಕೆಲಸ ಮಾಡಬೇಕು. ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರೋಕ್ಕೂ ನಂಗೆ ಇಷ್ಟ ಇಲ್ಲ, ಪಕ್ಷನ ವೀಕ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಪಕ್ಷ ಇದ್ದರೆ ನಾವು, ಕಾರ್ಯಕರ್ತರಿದ್ದರೆ ನಾವು. ಸೊ ನಮ್ಮ ನಾಯಕರುಗಳಿಗೆ ನಮ್ಮ CM ಹೇಳಿದ್ದಾರೆ, ಅವರು ಹಿರಿಯರು, ಅವ್ರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ. ಅವ್ರಿಗೂ ನಾವು 7.5 ವರ್ಷ ಈಗಾಗಲೇ ಮುಗಿಸಿದ್ದಾರೆ, ಇನ್ನು ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ. ಭಾಳ ಸಂತೋಷ. ಅಪೋಸಿಷನ್ ಲೀಡರ್ ಆಗಿದ್ದಾರೆ, ಅವರು ದುಡಿದಿದ್ದಾರೆ, ಅವರು ಪಕ್ಷ ಕಟ್ಟಿದ್ದಾರೆ. ಸೊ ನಾವೆಲ್ಲ ಸೇರಿ ಮುಂದಕ್ಕೆ 28 ಗುರಿ ನೋಡಿ 29 ಗುರಿ ನಾವು ನೋಡಬೇಕು. ಅದು ನನಗೆ ಗೊತ್ತಿಲ್ಲ.
ಸರ್, 50-50 ಆಗಿತ್ತಾ ಸರ್?
ಅವರೆಲ್ಲ ಮಂತ್ರಿ ಆಗಕ್ಕೆ ಓಡಾಡ್ತಾ ಇದ್ದಾರೆ,
ಅಲ್ಲ, ಅದ್ರ ಜೊತೆಗೆ ತಾವು ಕೂಡ ಸಿಎಂ ಆಗ್ಬೇಕು ಅಂತ ನೋಡ್ತೀರಾ ಸರ್?
ಅದು ನನಗೆ ಗೊತ್ತಿಲ್ಲ. ಅದು ನಾನು ಅವ್ರು ಯಾರಿಗೂ ಫೋನು ಮಾಡಿಲ್ಲ, ನಾನು ಯಾರಿಗೂ ಕರೆದಿಲ್ಲ, ನಾನು ಮಾತಾಡೋದಿಲ್ಲ.
ಹೈಕಮಾಂಡ್ನ ಭೇಟಿ ಮಾಡುವಂಥದ್ದು, ಮಾತಾಡುವಂಥದ್ದು.
ನಾನು ಯಾಕೆ ಹೋದ್ರಿ ಅಂತಲೂ ನಾನು ಕೇಳಕ್ಕೆ ಹೋಗ್ತಾ ಇಲ್ಲ, ನನಗೆ ಅವಶ್ಯಕತೆನೂ ಇಲ್ಲ.
ಇದು Asianet news network ಪ್ರಸ್ತುತಿ.